ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ IPLನ ಹೈ ವೋಲ್ಟೇಜ್ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಜೆ 7:30ಕ್ಕೆ. ಯಾಕೆ ಇದು ಹೈ ವೋಲ್ಟೇಜ್ ಅಂತ ಅನ್ನಿಸ್ಕೊತಾ ಇದೆ? ಕಾರಣ ಒಂದ ಎರಡ? ನೀವ್ಯಾರೂ ಮರ್ತಿಲ್ಲ ಅಂತಂದರೆ 2017ರಲ್ಲಿ ಇದೇ KKR ವಿರುದ್ಧ RCB ಅವರು 49 ಕಾಲ್ ಔಟ್ ಆಗಿದ್ದರು. IPL ಇತಿಹಾಸದಲ್ಲೇ ಅತಿ ಕಡಿಮೆ ಸ್ಕೋರ್ಗೆ ಔಟ್ ಆಗಿರೋ ಅಂಥ ಟೀಮ್ ನಮ್ಮದು. ಆವಾಗ ಗೌತಮ್ ಗಂಭೀರ್ ಕ್ಯಾಪ್ಟನ್ ಆಗಿದ್ದರು. ಇವಾಗ ಅದೇ ಗೌತಮ್ ಗಂಭೀರ್ ಮತ್ತೆ ಅದೇ ಟೀಮ್ಗೆ ಕೋಚ್ ಆಗಿ ಬರ್ತಾ ಇದ್ದಾರೆ. ಇದೊಂದು ಕಾರಣ ಅಲ್ಲ. ಮತ್ತೆ ಹೋದ ವರ್ಷ ಲಕ್ನೋ ಸೂಪರ್ ಜಾಯಿಂಟ್ಸಲ್ಲಿದ್ದಾಗ ಸಮೇತ ಆ ಬೆಂಗಳೂರಲ್ಲಿ ಅವರು RCBನ ಸೋಲಿಸಿ ಯಾವ ರೀತಿ ಮಾಡಿದ್ರು ಅಂತ ನಿಮಗೆ ಗೊತ್ತು. ಅದನ್ನು ಮತ್ತೆ ತಿರ್ಗಾ ಅವ್ರು ಲಕ್ನೋಗೆ ಹೋಗಿ ಕೊಟ್ಟರು ನಮ್ಮ RCB ಅವರು. ಆದ್ರೂ ಅದೊಂದು ರೈವಲ್ರಿ ಇದ್ದೇ ಇದೆ, ಅದು ಒಂದು. ಮತ್ತು 2019ರಲ್ಲಿ ಆಂಡ್ರೂ ರಸೆಲ್ ಬ್ಯಾಟಿಂಗ್ ಮಾಡಿದ್ದನ್ನು ಯಾರು ಮರೆಯೋದಕ್ಕೆ ಸಾಧ್ಯ? 18 ಬಾಲಿಗೆ 48 ಏನೋ, ಯಪ್ಪ ಪುಣ್ಯಾತ್ಮ ಏನು ಆಡ್ದ ಆಡ್ದ, ಸಿಕ್ಸ್ ಮೇಲೆ ಸಿಕ್ಸು. ನಾವು ಗೆಲ್ಲೋಂಥ ಮ್ಯಾಚ್ನ ಸಲೀಸಾಗಿ ಅವ್ರ ಕಡೆ ತಗೊಂಡೋಗ್ಬಿಟ್ಟ. ಆ ಮ್ಯಾಚ್ನ ನೋಡಿದವ್ರು ಯಾರು ಇವತ್ತಿಗೂ ರಸೆಲ್ನ ನೋಡಿದ್ರೆ ಒಂಥರ ಮೈ ನಡುಗುತ್ತೆ. ಆ ರೀತಿ ಬ್ಯಾಟಿಂಗ್ ಮಾಡ್ತಾನೆ. RCBಗಂತೂ RCB ಮೊದಲೇ, ಸಾರಿ, ಚಿನ್ನಸ್ವಾಮಿ ಮೊದಲೇ ಬ್ಯಾಟಿಂಗ್ ಪಿಚ್ಚು, ಬರೀ 65 ಮೀಟ್ರ್ ಬೌಂಡ್ರಿ ಇರೋಂಥ ಪಿಚ್ಚು. ಇಲ್ಲಂತೂ ಬ್ಯಾಟ್ಸ್ಮನ್ಗಳಿಗೆ ಹಬ್ಬ. ಇಲ್ಲಿ ಯಾರೇನೇ ಟಾಸ್ ಗೆದ್ರೂ ಫಸ್ಟು ಆಯ್ಕೆ ಮಾಡ್ಕೊಳ್ಳೋದೇ ಬೌಲಿಂಗು. ಫಸ್ಟು ಅವರು ಟಾರ್ಗೆಟ್ ಕೊಡಲಿ, ನಾವು ಆರಾಮಾಗಿ ಚೇಸ್ ಮಾಡ್ಕೊಳ್ಳೋಣ ಅಂತಲೇ ಯೋಚನೆ ಮಾಡೋದು. ಅಂಥ ಒಂದು ಪಿಚ್ಚು. ಅಂಥ ಪಿಚ್ಚಲ್ಲಿ ಆ್ಯಂಡ್ರೂ ರಸೆಲ್ಲು ಮತ್ತು ರಿಂಕು ಸಿಂಗ್ ಥರದ್ದು ಫಿನಿಷರ್ಸ್ನ ನೋಡೋಕ್ಕೆ ನಿಜವಾಗ್ಲೂ ಭಯ ಆಗುತ್ತೆ. ಇಲ್ಲಿ ಎರಡೂ ತಂಡಗಳು ಮೊದಲೇ ಒಂದೊಂದು ಮ್ಯಾಚ್ನ ಗೆದ್ಕೊಂಡ್ಬಂದಿದೆ. KKR ಸಮೇತ ಮುಂಚೆ ಹಿಂದಿನ ಮ್ಯಾಚ್ ಗೆದ್ಕೊಂಬಂದಿದೆ. ಈಗ RCB ಸಮೇತ ನಮ್ಮ ಹಿಂದೆ ಮ್ಯಾಚ್ ನಡೆದಂಥ ಪಂಜಾಬ್ ವಿರುದ್ಧ ಗೆದ್ಕೊಂಬಂದಿದ್ದಾರೆ. ಇಬ್ಬರು ಕಾನ್ಫಿಡೆಂಟಲ್ಲೇ ಬರ್ತಾ ಇದ್ದಾರೆ. ಬಟ್ ನಮ್ಗೆ RCB ಅವರಿಗೆ RCBನೇ ಗೆಲ್ಲಬೇಕು ಫೈನಲ್ಲಿ. ಸೊ ಇವರಿಬ್ರದ್ದು ಟೀಮ್ ಕಾಂಬಿನೇಷನ್ನ ನಾವೇನಾದರೂ ನೋಡ್ಬೇಕಂತ ಅಂದರೆ, ಇಲ್ಲಿ KKR ಅವ್ರದ್ದು ಟೀಮ್ ಕಾಂಬಿನೇಷನ್ನ ನೋಡಬೇಕು ಅಂತ ಅಂದರೆ ಫಿಲ್ ಸಾಲ್ಟ್ ಇದ್ದಾರೆ, ಸುನಿಲ್ ನರೈನ್ ಇದ್ದಾರೆ, ವೆಂಕಟೇಶ್ ಅಯ್ಯರ್ ಇದ್ದಾರೆ, ಶ್ರೇಯಸ್ ಅಯ್ಯರ್ ಇದ್ದಾರೆ, ನಿತೀಶ್ ರಾಣಾ ಇದ್ದಾರೆ, ರಿಂಕು ಸಿಂಗ್, ಆಂಡ್ರೂ ರಸೆಲ್, ವರುಣ್ ಚಕ್ರವರ್ತಿ, ಮಿಚೆಲ್ ಸ್ಟಾರ್ಕ್ ಇದ್ದಾರೆ, ಹರ್ಷಿತ್ ರಾಣಾ ಇದ್ದಾರೆ, ಸುಯಶ್ ಶರ್ಮಾ ಇದ್ದಾರೆ. ಇನ್ನು ನಮ್ಮ RCB ಕಡೆ ಬಂತು ಅಂದರೆ ವಿರಾಟ್ ಕೊಹ್ಲಿ, Faf du Plessis, Cameron Green, Rajat Patidar, Maxwell, Anuj Rawat, Dinesh Karthik, Alzarri Joseph, Mayank Dagar, Siraj, Dayal ಇದ್ದಾರೆ. ಇದು ಹೋದ ಮ್ಯಾಚಿನ ಪ್ಲೇಯಿಂಗ್ 11. ಸೊ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ಸ್ ಆಗಿ ಮಹಿಪಾಲ್ ಲೊಮ್ರೋರ್ ಹಾಗೂ ಕರುಣ್ ಶರ್ಮಾ ಬರೋ ಚಾನ್ಸಸ್ ಇರುತ್ತೆ. ಈ ಹೋದ ಮ್ಯಾಚ್ ಏನೂ ಚೇಂಜಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಚೇಂಜಸ್ ಏನಾದರೂ ಮಾಡಿದ್ರೆ ನನ್ನ ಪ್ರಕಾರ ಅಲ್ಜರಿ ಜೋಸೆಫ್ ಬದಲಿಗೆ ಲೋಕಿ ಫರ್ಗ್ಯೂಸನ್ ಏನಾದರೂ ತೊಗೊಂಬರ್ಬೋದು. ಯಾಕೆಂದರೆ ಹೋದ ಮ್ಯಾಚಲ್ಲಿ ಫಸ್ಟ್ ಮ್ಯಾಚ್ ಆಗಲಿ ಅಲ್ಜರಿ ಜೋಸೆಫ್ ಏನು ಚೆನ್ನಾಗಿ ಮಾಡಿಲ್ಲ. ಅವ್ರ ಜಾಗಕ್ಕೆ ಫರ್ಗ್ಯೂಸನ್ ತರೋದ್ರಿಂದ ಸ್ವಲ್ಪ ಸ್ವಲ್ಪ ಸ್ಪೀಡ್ ಸ್ಟಾರ್ ಅವರು, ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ಅಂದ್ಕೊತೀನಿ.
ಅಟ್ the same time ಇಲ್ಲಿ ನಾವು ನಮ್ಮದು ಬ್ಯಾಟಿಂಗ್ ವಿಚಾರಕ್ಕೆ ಬಂದರೆ ಬ್ಯಾಟಿಂಗ್ ಅಂತೂ ಯಾರಿಗೇನು ಕಡಿಮೆ ಇಲ್ಲ. ಬ್ಯಾಟಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಏಳು ಏಳು ಜನ ಬ್ಯಾಟ್ಸ್ಮನ್ ಇದ್ದಾರೆ ಇಲ್ಲಿ ನಮ್ಮ ಕಡೆ. ಈ KKR ಕಡೆ ಬ್ಯಾಟಿಂಗ್ ನೋಡೋದಾದ್ರೆ ಫಿಲ್ ಸಾಲ್ಟು, ಸುನಿಲ್ ನರೈನು. ಫಿಲ್ ಸಾಲ್ಟ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಮತ್ತು ಸುನಿಲ್ ನರೈನು ಪಿಂಚ್ ಹಿಟ್ಟರು. ಅವರು ಆ್ಯಕ್ಚುಲಿ ಬ್ಯಾಟ್ಸ್ಮನ್ ಅಲ್ಲ, ಬಟ್ ಅವ್ರನ್ನ ಸ್ವಲ್ಪ ಪಿಂಚ್ ಹಿಟ್ ಚೆನ್ನಾಗಿ ಹೊಡಿತಾರೆ ಅಂತ ಓಪನಿಂಗೇ ಮಾಡಿಸ್ತಾ ಇದ್ದಾರೆ ಅವ್ರನ್ನ. ವೆಂಕಟೇಶ್ ಅಯ್ಯರು ಒಳ್ಳೆ ಬ್ಯಾಟ್ಸ್ಮನ್ನು. ಇನ್ನು ಶ್ರೇಯಸ್ ಅಯ್ಯರ್ ಆಸ್ ಎ ಕ್ಯಾಪ್ಟನ್ ಚೆನ್ನಾಗಿ ಆಡ್ತಾರೆ. ನಿತೀಶ್ ರಾಣಾ ಒಳ್ಳೆ ಬ್ಯಾಟ್ಸ್ಮನ್ನು. ರಿಂಕು ಸಿಂಗ್ ಆ್ಯಂಡ್ ಆಂಡ್ರೂ ರಸೆಲ್ ಅವ್ರದ್ದೇ ಭಯ ಆಗ್ತಾ ಇರೋದು. ಡೆತ್ ಓವರ್ಸಲ್ಲಿ ಬಂದುಬಿಟ್ರೆ, ಇಬ್ಬರು ನಿಂತ್ಕೊಂಡ್ಬಿಟ್ರೆ ಏನು ಮಾಡ್ತಾರೋ, ಇಬ್ಬರಲ್ಲಿ ಒಬ್ಬರು ಕಚ್ಕೊಂಡ್ರು ಸಮೇತ RCB bowlers ಬೆವರಿಳಿಸ್ಬಿಡ್ತಾರೆ. ಅದೊಂದು ಭಯ ಆಗ್ತಾ ಇರೋಂಥದ್ದೇ. ನಮ್ಮ ಕಡೆ ಅವರು ಏಳು ಜನ ಬ್ಯಾಟ್ಸ್ಮನ್ಗಳಿದ್ದಾರೆ, ನಮ್ಮ ಕಡೆನೂ ಏಳು ಜನ ಬ್ಯಾಟ್ಸ್ಮನ್ ಇದ್ದಾರೆ. Virat Kohli, Faf du Plessis, Cameron Green, Rajat Patidar, Maxi, Anuj Rawat, Dinesh Karthik. ನಮ್ಮ ಕಡೆನೂ ಫಿನಿಶಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದಿನೇಶ್ ಕಾರ್ತಿಕ್ ಆಗ್ಬೋದು, ಅನುಜ್ ರಾವತ್ ಆಗ್ಬೋದು. ಹೋದ ಮ್ಯಾಚು, ಫಸ್ಟ್ ಮ್ಯಾಚು ಇಬ್ಬರು ಎರಡೂ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಮ್ಯಾಚ್ ಚೆನ್ನೈ ವಿರುದ್ಧ ಇವರಿಬ್ಬರು ನಿಂತ್ಕೊಳ್ಳಿಲ್ಲ ಅಂದರೆ 173 ರನ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಯಾವ ರೀತಿ ಬ್ಯಾಟಿಂಗ್ ಮಾಡಿದ್ರು ಅಂತ ನೋಡಿದ್ವಿ. ಅವ್ರ ಬಗ್ಗೆ ರೆಸ್ಪೆಕ್ಟ್ ಇದ್ದೇ ಇದೆ, ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರೆ. ಮತ್ತು ಆಲ್ರೌಂಡ್ರ್ ವಿಚಾರಕ್ಕೆ ಬಂದರೆ ನಮ್ಮ ಕಡೆ ಆಲ್ರೌಂಡ್ರು ಸ್ವಲ್ಪ ಕಡಿಮೆ ಇದ್ದಾರೆ ಅಂತ ಹೇಳ್ಬೇಕು. ಅವ್ರಿಗೆ KKR ಅವ್ರಿಗೆ ರಸಲ್ ಇದ್ದಾರೆ, ವರುಣ್ ಚಕ್ರವರ್ತಿ ಇದ್ದಾರೆ, ಸುನಿಲ್ ನರೈನ್ ಇದ್ದಾರೆ, ವೆಂಕಟೇಶ್ ಅಯ್ಯರ್ ಇದ್ದಾರೆ. ನಿತೀಶ್ ರಾಣನ್ನು ಸ್ವಲ್ಪ ಪರವಾಗಿಲ್ಲ, ಬೌಲಿಂಗ್ ಮಾಡ್ತಾರೆ. ಬಟ್ ನಮ್ಮ ಕಡೆ ಗ್ಲೆನ್ ಮ್ಯಾಕ್ಸ್ವೆಲ್ ಒಬ್ಬರು, ಕ್ಯಾಮರಾನ್ ಗ್ರೀನ್ ಒಬ್ಬರು, ಅನುಜ್ ರಾವತ್ ಒಂದು ಸ್ವಲ್ಪ ಬೌಲಿಂಗ್ ಮಾಡ್ತಾರೆ. ಬಟ್ ಅವರಷ್ಟು ಪವರ್ ಇಲ್ಲ ನಮ್ಮದು ಆಲ್ರೌಂಡ್ರಲ್ಲಿ. ಸ್ಪಿನ್ನರ್ಸ್ ವಿಚಾರಕ್ಕೆ ಬಂದರೆ ನಿಮಗೆ ಗೊತ್ತು, RCB ಯಾವಾಗಿಂದ ಟ್ರಾಲ್ ಆಗ್ತಾಯಿದೆ ಸ್ಪಿನ್ನರ್ಸ್ನ ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಸ್ಪಿನ್ನರ್ಸ್ ಅಂತ ಯಾರಿಲ್ಲ. ಅವ್ರ ಕಡೆ ಇದ್ದಾರೆ, ಬಟ್ ಅವರಷ್ಟು ಸ್ಟ್ರಾಂಗ್ ಇಲ್ಲ. ಸುನಿಲ್ ನರೈನು, ವರುಣ್ ಚಕ್ರವರ್ತಿ ಮೇಜರ್ ಸ್ಪಿನ್ನರ್ಸ್ ಅವ್ರ ಕಡೆ. ಬಟ್ ನಮ್ಮ ಕಡೆ ಮ್ಯಾಕ್ಸಿ ಆಲ್ರೌಂಡರು ಮತ್ತು ಕರಣ್ ಶರ್ಮಾ ಒಬ್ರು ಇದ್ದಾರೆ. ಬಟ್ ಅವರಷ್ಟು ಇಂಪ್ಯಾಕ್ಟ್ ಮಾಡೋದು ಆಗುತ್ತೋ ಇಲ್ವೋ ಅಂತ ನನಗಂತೂ ಡೌಟು. ಬಟ್ ಸ್ಪಿನ್ನರ್ ವಿಚಾರಕ್ಕೆ ಬಂದರೆ KKR ಸ್ವಲ್ಪ ಸ್ಟ್ರಾಂಗ್ ಇದೆ. ಪೇಸರ್ಸ್ ವಿಚಾರಕ್ಕೆ ಬಂದರೆ ನಮ್ಮದು ಸೂಪರ್ ಆಗಿದೆ. ಜನ ಯಾಕೆ ನಮ್ಮ RCBನ ಬೌಲಿಂಗ್ ವಿಚಾರದಲ್ಲಿ ಟ್ರಾಲ್ ಮಾಡ್ತಾರೋ ನನಗಂತೂ ಅರ್ಥ ಆಗಿಲ್ಲ. ಪೇಸರ್ಸ್ ಅವ್ರ ಕಡೆ ಮಿಚೆಲ್ ಸ್ಟಾರ್ಕು ಮತ್ತು ಹರ್ಷಿತ್ ರಾಣಾ ಇಬ್ಬರೇ ಮೇಜರು ಫಾಸ್ಟ್ ಬೌಲರ್ಸು. ಬಟ್ ನಮ್ಮ ಕಡೆ ಅಲ್ಜರಿ ಜೋಸೆಫ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಸಿರಾಜ್ ಇದ್ದಾರೆ, ಲೋಕಿ ಫರ್ಗ್ಯೂಸನ್ ಇದ್ದಾರೆ, ಟೋಪ್ಲೆ ಇದ್ದಾರೆ, ಟಾಮ್ ಕರನ್ ಇದ್ದಾರೆ, ಐದೈದು ಜನ ಇದ್ದಾರೆ. ಬಟ್ ನಮ್ಮನ್ನ ಏನಕ್ಕೆ ಟ್ರಾಲ್ ಮಾಡ್ತಾರೋ ಗೊತ್ತಿಲ್ಲ. ಫಾಸ್ಟ್ ಬೌಲಿಂಗ್ ತುಂಬ ಚೆನ್ನಾಗಿದೆ. ಜನಗಳಿಗೆ ಕಿವಿ ಮೇಲೆ ಹೆಸರು ಜಾಸ್ತಿ ಬೀಳ್ತಾ ಇದ್ರೆ ಮಾತ್ರ ಫೇಮಸ್ಸು, ಒಳ್ಳೆ ಬೌಲರ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಬಟ್ ತುಂಬ ಜನ ಗೊತ್ತಿರೋ ಅಲ್ಜರಿ ಜೋಸೆಫು ಒಳ್ಳೆ ಬೌಲರೇ ಅವರು. ಎಸ್, ಜನಗಳು ಯಾರು ಅವ್ರನ್ನ ಹೆಸರು ಕೇಳಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಟ್ಟ ಬೌಲರ್ ಅಂತ ಅವ್ರಿಗವ್ರೆ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ರು. ಒಂದೆರಡು ಮ್ಯಾಚು ಅಷ್ಟೇ ಸ್ವಲ್ಪ ಕಂಡೀಷನ್ಸಿಗೆ ಉಕ್ಕೊಂಡಿಲ್ಲ. ಅದು ಬಿಟ್ಟರೆ ಅಲ್ಜರಿ ಜೋಸೆಫು ತುಂಬ ಒಳ್ಳೆ ಬೌಲರೇ. ಲೋಕಿ ಫರ್ಗ್ಯೂಸನ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವ್ರು ಇಂಟರ್ನ್ಯಾಷನಲ್ ಪ್ಲೇಯರು, ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಎಂಥ ಮ್ಯಾಚ್ಗಳನ್ನು ಟರ್ನ್ ಮಾಡಿರುವಂಥ ಪ್ಲೇಯರ್ ಅವರು. ಅದು ಅವರೊಬ್ಬರು. ಟೋಪ್ಲೇನು ಒಳ್ಳೆ ಬೌಲರೇ. ಟಾಮ್ ಕರನ್ನು ಅವ್ರೂ, ಸ್ಯಾಮ್ ಕರನ್ ಅವ್ರ ಅಣ್ಣ, ಅವ್ರೂ ಒಳ್ಳೆ ಬೌಲರೇ. ಬಟ್ ನಮ್ಮ ಜನಗಳಿಗೆ ಯಾರೊಬ್ಬರು ಕಾಂಟ್ರವರ್ಸಿಲಿ ಇರಬೇಕು, ಇಲ್ಲ ಕಿವಿಗೆ ಹೆಸರು ಪದೇ ಪದೇ ಬೀಳ್ತಾ ಇರಬೇಕು, ಅವಾಗ ಮಾತ್ರ ಅವ್ನು ಒಳ್ಳೆ ಪ್ಲೇಯರು, ಫೇಮಸ್ ಪ್ಲೇಯರ್ ಅಂತ ಅನ್ಕೊಂಡ್ಬಿಡ್ತಾರೆ. ಎಲೆ ಮರೆ ಕಾಯ್ತಾರೆ ಇರೋ ಜನಗಳನ್ನ ಯಾರೂ ಗುರುತಿಸಲ್ಲ. ಆ ಲಿಸ್ಟಿಗೆ ಸೇರ್ಕೊಳ್ತಾರೆ. ಅಲ್ಜರಿ ಜೋಸೆಫ್ ಆಗ್ಬೋದು, ಲೋಕಿ ಫರ್ಗ್ಯೂಸನ್ ಆಗ್ಬೋದು, ಟೋಪ್ಲೆ ಆಗ್ಬೋದು, ಟಾಮ್ ಕರನ್ ಆಗ್ಬೋದು, ಇವರೆಲ್ಲ. ಸೊ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಖಂಡಿತವಾಗ್ಲೂ RCB ಚೆನ್ನಾಗಿದೆ.
ಹಾಗಾಗಿ ಖಂಡಿತವಾಗ್ಲೂ RCBಗೆ ಚಾನ್ಸಸ್ ಇದೆ. ಹೆಡ್ ಟು ಹೆಡ್ ನೋಡೋಂಗಿದ್ರೆ RCB versus KKR ಈ 16-17 ವರ್ಷದಲ್ಲಿ ಟೋಟಲ್ 32 ಗೇಮ್ಗಳನ್ನ ಆಡಿದ್ದಾರೆ. ಅದರಲ್ಲಿ 18 ಗೇಮ್ನ KKR ಅವ್ರು ಗೆದ್ದರೆ 14 ಗೇಮ್ನ RCB ಗೆದ್ದಿದೆ. ಅಲ್ಲಿ 4 ಗೇಮ್ ಅವರೇ ಜಾಸ್ತಿ ಗೆದ್ದಿದ್ದಾರೆ. ಸೊ ಇವತ್ತು ನಮ್ಮದು ಬ್ಯಾಟಿಂಗ್ ಚೆನ್ನಾಗಿದೆ, ಫಿನಿಶಿಂಗು ಚೆನ್ನಾಗಿದೆ, ಬೌಲಿಂಗು ಫಾಸ್ಟ್ ಬೌಲಿಂಗ್ ಚೆನ್ನಾಗಿದೆ. ಬಟ್ ಸ್ಪಿನ್ನರ್ ಸ್ವಲ್ಪ ಮ್ಯಾನೇಜ್ ಮಾಡಬೇಕು. ಹೋಮ್ ಕಂಡೀಷನು ಹೋಮ್ ಅಡ್ವಾಂಟೇಜ್ ಇದೆ. ಆದ್ರೂ ಹೋಮ್ ಅಡ್ವಾಂಟೇಜ್ ಅಂತ ಹೇಳ್ಬಿಟ್ಟು ನಾವು ಗ್ರ್ಯಾಂಟೆಡ್ ಆಗಿ ತೊಗೊಳಕ್ಕಾಗಲ್ಲ. ಹೋಮಲ್ಲೇ ಬಂದ್ಬಿಟ್ಟು ಲಾಸ್ಟ್ ಟೈಮು ಆಂಡ್ರೆ ರಸೆಲ್ ಸರಿಯಾಗಿ ಹೊಡೆದೋಗಿದ್ದು. ಸೊ ಅದು ಬಿಟ್ಟರೆ ಮತ್ತು ಇನ್ನು ಕೋಚಿಂಗ್ ಸ್ಟಾಫ್ ಎಲ್ಲ ನಾರ್ಮಲ್ ಇದೆ. ಅವ್ರ ಕಡೆ ಗೌತಮ್ ಗಂಭೀರ್ ಇದ್ದಾರೆ, ಅವ್ರಿಗೊಂದು ಪರ್ಸ್ನಲಾಗಿ ತೊಗೊಂಡ್ಬಿಡ್ತಾರೆ. RCB ಅಂತ ಬಂದಾಗ ಪರ್ಸ್ನಲಾಗಿ ತೊಗೊಂಡ್ಬಿಡ್ತಾರೆ, ಗೆಲ್ಲೇಬೇಕು ಅಂತ ಹೇಳ್ಬಿಟ್ಟು. ಬಟ್ RCB fans ಇದನ್ನು ಬಿಟ್ಕೊಡೋ ಚಾನ್ಸೇ ಇಲ್ಲ. ಅವ್ರನ್ನ ಸ್ಟೇಡಿಯಮಲ್ಲೇ ಬ್ಲಾಸ್ಟ್ ಮಾಡಿ ಊರು ಬಗಾಲ್ ಮಾಡಾಕ್ತಾರೆ. ಸಂಜೆ 7:30ಕ್ಕೆ ಮ್ಯಾಚ್ ಇದೆ. ಸೊ ಕಾಯ್ದು ನೋಡೋಣ. ಬೈ.